ನಾನು ಮಾಡ್ತಿರೋ ಪ್ರಾಡಕ್ಟು ಲೈಸೆನ್ಸ್ ಇದೆ, ಯಾವುದೇ ಭಯ ಬೇಡ. ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ನಮಸ್ಕಾರ ನಾನು ವಿದೇಶಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ ಬಗ್ಗೆ ನನಗಾದ ಅನುಭವ ನಾನು ಹೇಳ್ಕೊಳ್ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ನನಗೆ ಸ್ವಲ್ಪ ಹೇಳಿದ್ನಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಎಲ್ಲ ಇರೋದ್ರಿಂದ ನನಗೆ ಮಾಡೋಕ್ಕಾಗಲಿಲ್ಲ ಈ ವಿಡಿಯೋನ. ಈ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ಯೂಟ್ಯೂಬ್ ಇರೋರಾಗಲಿ ಯೂಟ್ಯೂಬ್ ಇಲ್ಲದೆ ಇರೋರಾಗಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹೇಗೆ ಜನದ ಹತ್ರ ಇರಬೇಕು ಅಂತ ತಿಳ್ಕೊಳ್ಳಿ. ನನಗೆಷ್ಟು ಮೋಸ ಆಯಿತು ಅಂದರೆ ದುಡ್ಡು ಕಾಸಲ್ಲಿ ಮೋಸ ಆಗಿಲ್ಲ, ಮನಸ್ಸಿಗೆ ಪ್ರೀತಿಗೆ ಎಷ್ಟು ಮೋಸ ಆಯಿತು ಅಂತ ಹೇಳ್ತೀನಿ. ನಾನು ಯೂಟ್ಯೂಬಲ್ಲಿ ಲೈವಲ್ಲಿ ಇರಬೇಕಾದ್ರೆ ಬರ್ತಾರೆ, ಇನ್ಸ್ಟಾಗ್ರಾಮಿಗೆ ಬರ್ತಾರೆ, ನಿಮ್ಮ ನಂಬರ್ ಕೊಡಿ ಅಮ್ಮ, ಅಮ್ಮ ನೀವೇ ನಮ್ಮ ಪ್ರಾಣ, ನೀವೇ ನಮಗದು, ನೀವೇ ನಮಗಿದು, ನಮಗೆ ನಿಮ್ಮ ಬಿಟ್ಟರೆ ಯಾರೂ ಇಲ್ಲ, ಏನೇನೋ ಹೇಳಕ್ಕೆ ಶುರು ಮಾಡಿದ್ರು. ನಾನು ಅಮ್ಮ ಅಂತಾರಲ್ಲ ಅಂತ ಹೆಣ್ಮಕ್ಳು ಮಾತ್ರ ನಂಬರ್ ಕೊಟ್ಟೆ. ನಂಬರ್ ಕೊಟ್ಟರೆ ಒಬ್ಬರು ತುಂಬ ನನಗೆ ಮಗಳ ಥರನೇ, ನಾನು ಅವ್ರನ್ನ ನೋಡಿಲ್ಲ ಯಾರು ಅಂತ ಹೇಳಿ, ಅವರು ನನಗೆ ನೋಡಿರ್ತಾರೆ, ಯಾಕಂದರೆ ವೀಡಿಯೋ ಮಾಡಿರ್ತೀನಿ ಅಂದರೆ ನೋಡಿರ್ತಾರೆ. ತುಂಬ ಅಂದರೆ ತುಂಬ ಹಚ್ಕೊಂಬಿಟ್ಟಿದ್ರು. ನಾನು ಹಚ್ಕೊಂಡಿಲ್ಲ, <laughs> ನಾನು ಯಾರನ್ನೂ ಅಷ್ಟು ಮಾತಾಡ್ತೀನಿ, ಎಲ್ರೂ ಮಾತಾಡ್ತೀನಿ. ಯಾಕಂದರೆ ಒಂದೊಂದು ಅನುಭವ ಆಗ್ತಾ ಇದೆ ನನಗೆ, ಜನದಿಂದ ಹೇಗೆ ದೂರ ಇರಬೇಕು ಅನ್ನೋದು ತುಂಬ ಅನುಭವ ಆಗ್ತಾ ಇದೆ ನನಗೆ. ಹಾಗಾಗಿ ನಾನು ಹಚ್ಕೊಂಡಿರಲಿಲ್ಲ ಅಷ್ಟು. ಅವರು ನನಗೆ ನೀನೇ ನನ್ನ ಪ್ರಾಣ, ನೀನೇ ನನ್ನ ಉಸಿರು, ಅದು ಇದು ಅಂತ ಹೇಳ್ತಾ ಇದ್ಲು ಒಂದು ಹುಡುಗಿ, 20 ವರ್ಷದ ಹುಡುಗಿ. ಈಗ ಒಂದು ತಿಂಗಳಾಯಿತು, ಏನಕ್ಕೆ ಕಾರಣ ಏನು ಎತ್ತ ಗೊತ್ತಿಲ್ಲ. ನಾನಾಗಿ ನನ್ನ ಮೇಲೆ ಬಿದ್ದು ಮಾತಾಡ್ಸಿದ್ರು, ನನ್ನ ಪರ್ಸ್ನಲ್ ನಂಬರೇ ಇತ್ತು ಅವ್ರ ಹತ್ರ, ನಾನಾಗಿ ನನ್ನ ಮೇಲೆ ಬಿದ್ದು ಮಾತಾಡ್ಸಿದ್ರು ಏನೂ ಇಲ್ಲ, ಬ್ಲಾಕ್ ಲಿಸ್ಟ್ಗೆ ಹಾಕಿ ಬಿಟ್ಟಿದ್ದಾರೆ. ಯಾಕೆ ಏನು ಅಂತ ಗೊತ್ತಿಲ್ಲ. ನಾನು 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಅವ್ರು ನನ್ನ ಹತ್ರ 1 ರೂಪಾಯಿ ದುಡ್ಡು ಕೇಳಲಿಲ್ಲ. ಆದರೆ ಮನ್ಸಿಗೆ ಎಷ್ಟು ನೋವಾಯಿತು ನಮಗೆ, ಯಾಕೆ ಹಿಂಗೆ ಮಾಡಿದ್ರು ಏನು ಅಂತ. ಇದೊಂದು ಅನುಭವ. ಇನ್ನು ಮಿಕ್ಕಿದವ್ರು ಏನು ಮಾಡ್ತಾರೆ, ಬರ್ತಾರೆ, ನಮ್ಮ ಕಷ್ಟ, ನಮಗೆ ದುಡ್ಡು ಕೊಡಿ, ನಾವು ಅಲ್ಲಿಗೆ EMI ಕಟ್ಟಬೇಕು, ನಾವು ಇದನ್ನು ಕಟ್ಟಬೇಕು, ನಾವು ಅದನ್ನು ಕಟ್ಟಬೇಕು ಅಂತಾರೆ. ಯಾರಿಗೇ ಆಗಲಿ ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂದಂಗೆ ಅವ್ರವ್ರ ಕಷ್ಟ ಅವ್ರವ್ರಿಗೆ ಏನು ಅಂತ ಗೊತ್ತಿರುತ್ತೆ ಅಲ್ವಾ. ನಾವೇನೋ ಒಂದು ಯೂಟ್ಯೂಬ್ ಮಾಡ್ತಾ ಇದ್ದೀವಿ, ಯೂಟ್ಯೂಬಿಂದ ದುಡ್ಡು ಬರ್ತಾ ಇದೆ, ಪ್ರಾಡಕ್ಟ್ ಮಾಡ್ತೀವಿ ಅಂದರೆ ನಮ್ಮ ಕಷ್ಟ ನಮ್ಗೆ 108 ಇರುತ್ತೆ. ಅವ್ರದ್ದೇನೋ ಕಷ್ಟ ಅಂದರೆ ಅವ್ರಿಗಿಂತ ನಮ್ಮ ಕಷ್ಟ ಜಾಸ್ತಿ ಇರುತ್ತೆ. ಹಾಗಂತ ದುಡ್ಡು ಕೊಡೋಕ್ಕಾಗತ್ತೆ? ಕಷ್ಟ ಇರಲಿ ಕಷ್ಟ ಇಲ್ಲದೆ ಇರಲಿ ದುಡ್ಡು ಕೊಡೋಕ್ಕಾಗತ್ತೆ? ಕೇಳೋದಕ್ಕಾದ್ರೂ ಒಂದು ಇತಿಮಿತಿ ಬೇಡವಾ? ದುಡ್ಡು ಕೇಳಬೇಕಾ ಬೇಡವಾ ಅನ್ನೋದು ಅವ್ರು ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನಾನು ಯಾರಿಗೂ 1 ರೂಪಾಯಿ ಕೊಡಲ್ಲ. ನಾನು ಇವಾಗಲೇ ಹೇಳಿದ್ದೀನಿ, ನಾನು ತುಂಬ ಮೋಸ ಹೋಗಿದ್ದೀನಿ, ತುಂಬ ಅಂದರೆ ತುಂಬ ಮೋಸ ಹೋಗಿದ್ದೀನಿ ಲೈಫಲ್ಲಿ, ದುಡ್ಡಲ್ಲಾಗಲಿ, ಪ್ರೀತಿಲಾಗಲಿ, ವಿಶ್ವಾಸದಲ್ಲಾಗಲಿ, ಪ್ರತಿಯೊಂದರಲ್ಲೂ ಮೋಸ ಹೋಗಿದ್ದೀನಿ. ಹಾಗಾಗಿ ನಾನು ಇವಾಗ ಯಾರಿಗೂ ಯಾರು 1 ರೂಪಾಯಿ ದುಡ್ಡು ಕೇಳಿದ್ರು ಕೊಡಲ್ಲ. ಏನಾರು ಹಾಸ್ಪಿಟ್ಲಲ್ಲಿ ಇದ್ದೀವಿ ಮೊನ್ನೆ, ಹಂಗೆ ಯಾರೋ ಹಾಸ್ಪಿಟ್ಲಲ್ಲಿ ಇದ್ದೀವಿ, ನಮ್ಗೆ ತುಂಬ ತೊಂದರೆ ಅಂದರು, ಹೋದೆ ಹಾಸ್ಪಿಟ್ಲಿಗೆ ಹೋದೆ, ಅವ್ರನ್ನ ನೋಡಿದೆ, ನನ್ನ ಕೈಯಲ್ಲಾಗಿದ್ದು ಅವ್ರ ಕೈ ಕೊಟ್ಟೆ ಬಂದೆ. ಇಷ್ಟು ಮಾಡ್ತೀನಿ ಅಷ್ಟೇ ಹೊರತು ನಾನು ಇದು ಮಾಡೋಕ್ಕೆ ಹೋಗಲ್ಲ. ಅವ್ರು ಕೇಳಿದ ತಕ್ಷಣ ದುಡ್ಡು ಕೊಡೋದಾಗಲಿ ಅಯ್ಯೋ ಅನ್ನೋದಾಗಲಿ ನಾನು ಮಾಡೋಕ್ಕೆ ಹೋಗಲ್ಲ. ನಾನು ಮಾಡ್ತಿರೋದು ಸರಿನೋ ತಪ್ಪೋ ದಯವಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ, ನೀವು ಮಾಡ್ತಿರೋದು ಸರಿ ಅಂತ ಇಲ್ಲ ತಪ್ಪು ಅಂತ ಹೇಳಿ. ಹಾಸ್ಪಿಟ್ಲಿಗೆ ಹೋದೆ, ನೋಡಿದೆ, ಅವ್ರು ನೋಡಿದೆ, ನನಗೆ ಸರಿ ಅನ್ನಿಸ್ತು, ಅವ್ರಿಗೇನು ಕೊಡಬೇಕು ನನ್ನ ಕೈಯಲ್ಲಾಗಿದ್ದು ಕೊಟ್ಟೆ, ನಾನು ಬಂದೆ. ಆದರೆ ಹಿಂಗೆ ಸುಮ್ಮನೆ ಬಂದಿದ ತಕ್ಷಣ ಕೇಳೋದು ಮಾಡೋದು, ನಾನು ಯೂಟ್ಯೂಬಿಗೆ ಬಂದಾಗ ನನಗೆ ಗೊತ್ತಿರಲಿಲ್ಲ, ಯಾರಾದ್ರೂ ನಂಬರ್ ಕೊಡು ಅಂದಿದ ತಕ್ಷಣ ನಂಬರ್ಗಳು ಕೊಟ್ಬಿಡ್ತಾ ಇದ್ದೆ. ಹಂಗಾಗಿ ಸುಮಾರು ಜನದ ಹತ್ರ ನನ್ನ ನಂಬರ್ ಇದೆ. ಅದನ್ನು ಅವರು ಕೆಟ್ಟದಾಗಿ ಅನ್ನೋದಕ್ಕಿಂತ ತುಂಬ ನನ್ನ ದುಡ್ಡುಗೋಸ್ಕರ ದುಡ್ಡು ಕೊಡಿ ಅಮ್ಮ, ಅಮ್ಮ ನಾವು ಇಷ್ಟು ಕಷ್ಟದಲ್ಲಿದ್ದೀವಿ ಅಮ್ಮ, ನಾವು ಈ ಥರ ಬಳಸ್ಕೊಳ್ಳೋದು ಜಾಸ್ತಿ. ಎಲ್ರೂ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾ ಬರ್ತಾ ಇದ್ದೀನಿ ಇವಾಗ ನಾನು. ಯಾರು ನನ್ನ ಹತ್ರ ಪ್ರೀತಿಯಾಗಿ ಮಾತಾಡ್ತಾರ ಮಾತಾಡಲಿ, ಇಲ್ವಾ ನಾನು ಯಾರು ದುಡ್ಡಿಗಾಗಲಿ ಏನಾದರೂ ಒಂದು ವಿಷಯಕ್ಕೆ ಮಾತಾಡ್ತಾ ಇದ್ದೀನಿ ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಬರ್ತಾ ಇದ್ದೀನಿ. ನಾನು ಮಾಡ್ತಿರೋದು ನನಗೆ ಸರಿ ಅನಿಸುತ್ತೆ. ದಯವಿಟ್ಟು ನಿಮಗೆ ಈ ಥರ ಏನಾದರೂ ಆಗ್ಬೋದು ಮುಂದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅದಾಯಿತು. ಒಂದು ಆ ಥರ ಮೋಸ ಬೇಜಾರಾಯಿತು, ಇನ್ನೊಂದು ದುಡ್ಡಿನ ವಿಷಯ ಆಯಿತು. ಇನ್ನು ಆಮೇಲೆ ಏನು ಮಾಡ್ತಾರೆ, ನಂದು ಇದಿದೆ ಏನು ಬಿಸ್ನೆಸ್ದು ಒಂದು ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಬರ್ತಾರೆ. ಬಂದ್ಬಿಟ್ಟು ಯೂಟ್ಯೂಬ್ ಮಾಡಿದ ತಕ್ಷಣ ದುಡ್ಡು ಬರುತ್ತಾ ಹೇಳಿ. ಯೂಟ್ಯೂಬ್ ಮಾಡಿ, ನಾವು ಯೂಟ್ಯೂಬ್ ಮಾಡಿದ್ದೀವಿ, ನಿನ್ನೆ ಶುರು ಮಾಡಿದ್ದೀವಿ ಚಾನಲ್ಲು, ನಾವು ಸ್ವಂತ ಮನೆ ಕಟ್ಟಬೇಕು, ನೀವು ನಮ್ಗೆ ಹೆಲ್ಪ್ ಮಾಡಿ ಅಂತ ಅಂದರೆ, ಸ್ವಂತ ಯೂಟ್ಯೂಬ್ ಮಾಡಿ ದುಡ್ಡು ಬಂದು ಮನೆ ಕಟ್ಟಂಗಿದ್ರೆ ನಾನೇ ದೊಡ್ಡ ಮನೆ ತೊಗೊಳ್ತಾ ಇದ್ದೆ ಅಲ್ವಾ. ಬಂದು ನಮಗೆ ಸ್ವಂತ ಮನೆ ಮಾಡಬೇಕು ಅಂತ ಒಬ್ಬರು ಬರ್ತಾರೆ, ಇನ್ನೊಬ್ಬರು ನನಗೆ ತುಂಬ ಹುಷಾರಿಲ್ಲ, ನನಗೆ ಮಾತ್ರೆಗೇನೆ ನನಗೆ ತಿಂಗ್ಳಿಗೆ 3-4 ಸಾವಿರ ರೂಪಾಯಿ ಆಗುತ್ತೆ, ಅದಕ್ಕೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀನಿ, ನೀವು ಹೆಲ್ಪ್ ಮಾಡಿ ನನಗೆ ಮಾತ್ರೆಗಾದರೂ ದುಡ್ಡು ಬರಲಿ ಅಂತ ಅಂದರೆ ಈ ಒಂದು ಅರ್ಥ ಬೇಡವಾ? ಅದಕ್ಕೆ ಕೇಳೋದಕ್ಕೆ ಏನಂತ ಒಂದು ಅರ್ಥ ಬೇಡವಾ? ಈ ಥರ ದಿನಕ್ಕೆ ಏನಿಲ್ಲ ಅಂದರೂ ನನಗೊಂದು 10 ಮೆಸೇಜ್ಗಳು ಬರುತ್ತೆ, ನಮ್ಗೆ ಯೂಟ್ಯೂಬ್ ಮಾಡಬೇಕು, ನೀವು ಹೆಲ್ಪ್ ಮಾಡ್ತೀರಾ, ನಮಗೆ ಕಷ್ಟ ಇದೆ ಅಂತ. ಎಲ್ಲ ಯೂಟ್ಯೂಬ್ ಮಾಡಿ ದುಡ್ಡು ಮಾಡಂಗಿದ್ರೆ, ಯೂಟ್ಯೂಬ್ ಅವರು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ ತಕ್ಷಣ ದುಡ್ಡು ಕೊಡಂಗಿದ್ರೆ ಯೂಟ್ಯೂಬನ್ನು ಯೂಟ್ಯೂಬ್ ಅಂತಲೇ ಶುರು ಮಾಡ್ತಾ ಇರಲಿಲ್ವೋ ಏನೋ. ನಿಜವಾಗ್ಲೂ ತುಂಬ ಅಂದರೆ ತುಂಬ ನಾನು ಅದಕ್ಕೆ ಉತ್ತರನೇ ಕೊಡಲ್ಲ. ಯಾರು ಏನಾದರೂ ಬೇಜಾರು ಮಾಡ್ಕೊಳ್ಳಿ, ನಾನು ಅದಕ್ಕೆ ಉತ್ತರನೇ ಕೊಡೋಕ್ಕೆ ಹೋಗಲ್ಲ. ನನಗೂ ತುಂಬ ಅಯ್ಯೋ ಅಯ್ಯೋ ಅಂದು ಅಂದು ಎಷ್ಟು ಜನಕ್ಕೆ ಫ್ರೀಯಾಗಿ ಪ್ರಾಡಕ್ಟ್ ಕೊಟ್ಟಿದ್ದೀನಿ ನಾನು. ನನ್ನ ಜೊತೆಲಿ ಕೆಲಸ ನಮ್ಮನೆ ಪ್ಯಾಕಿಂಗ್ ಮಾಡೋಕ್ಕೆ ಬರೋ ಹುಡುಗಿ ತುಂಬ ಬೈತಾಳೆ ನನಗೆ, ಯಾಕೆ ಆಂಟಿ ಹಿಂಗೆ ಕೊಡ್ತೀರಾ ಅಂತಾಳೆ. ಅವರಿಂದ ತೊಗೊಂಡ್ಮೇಲೆ ಒಂದು thanks ಅಂತ ಒಂದು ರಿಪ್ಲೈ ಬರಲ್ಲ ನನಗೆ. ನೀವು ಕಳಿಸಿದ್ರಿ ನನಗೆ ಹಿಂಗೆ ಒಳ್ಳೇದಾಯಿತು, ಇಲ್ಲ ನನಗೆ ಹಿಂಗಾಯಿತು, ನನಗದು ಸರಿ ಬರಲಿಲ್ಲ, ಇಲ್ಲ ನನಗೆ ಸರಿ ಬಂತು, ನಾನು ಸಣ್ಣ ಆದೆ, ಇಲ್ಲ ನನಗೆ ಈ ಥರ ದುಡ್ಡು ಕೊಟ್ಟು ತೊಗೊಂಡಿರೋರು ನನಗೆ ದಿನ ನನಗೆ ರಿಪ್ಲೈ ಮಾಡ್ತಾರೆ, ಅಮ್ಮ ನಾನು ಇಷ್ಟು ಕೆಜಿ ಸಣ್ಣ ಆದೆ, ಅಮ್ಮ ನಾನು ಹಿಂಗಾದೆ, ಅಮ್ಮ ನಾನು ಹಿಂಗಾದೆ, ಗ್ಯಾಸ್ಟ್ರಿಕ್ ಇತ್ತು, ಮೋಷನ್ ಪ್ರಾಬ್ಲಮ್ ಇತ್ತು.
ಬ್ಲಡ್ ಬೀಳ್ತಾ ಇತ್ತು ನನಗೆ ಮೋಷನಲ್ಲಿ, ಇವಾಗೆಲ್ಲ ಸರಿ ಆಯಿತು ಅಂತಾರೆ. ಚಿತ್ರದುರ್ಗದಿಂದ ಒಬ್ಬರು ಡಾಕ್ಟ್ರು ತೊಗೊಂಡಿದ್ದಾರೆ. ಆ ಡಾಕ್ಟ್ರು ಗಂಡ, ಆ ಡಾಕ್ಟ್ರ್ ಹೆಸರೆಲ್ಲ ಹೇಳಲ್ಲ ನಾನು, ಗಂಡ ಹೆಂಡತಿ ಇಬ್ಬರು ನನಗೆ ಫೋನ್ ಮಾಡಿ ಮಾತಾಡಿದ್ರು. ತುಂಬ ಚೆನ್ನಾಗಾಯ್ತಮ್ಮ, ನನ್ನ ಹೊಟ್ಟೆ ತುಂಬ ದಪ್ಪ ಆಯ್ತಮ್ಮ, ಹೊಟ್ಟೆ ಒಳಗೋಯ್ತಮ್ಮ ನನಗೆ ಅಂತ ನನ್ನ ಹತ್ರ ಮಾತಾಡ್ತಾರೆ. ನಾನು ಫ್ರೀಯಾಗಿ ಕೊಟ್ಟಿರೋರು ಇವತ್ತವರೆಗೂ ಒಬ್ಬರು ನನಗೆ ಫೋನ್ ಮಾಡಿಲ್ಲ. ಫೋನ್ ಮಾಡೋದಾಗಲಿ ಒಂದು thanks ಅಂತ ಮೆಸೇಜ್ ಮಾಡಲ್ಲ. ಆವತ್ತಿಂದ ನನ್ನ ಪ್ರಾಡಕ್ಟು ಫ್ರೀಯಾಗಿ ಕೊಡಲ್ಲ. ಹೆಚ್ಚು ಕಡಿಮೆ ಇವತ್ತವರೆಗೂ ಒಂದು 15 kg ಫ್ರೀಯಾಗಿ ಕೊಟ್ಟಿದ್ದೀನಿ ನಾನು. 15 kg, 15 kgಗೆ ಏನು ಖರ್ಚು ಬೀಳುತ್ತೆ ನನಗೆ? ಕೊರಿಯರ್ ಸಮೇತ, ಕೊರಿಯರ್ ಚಾರ್ಜ್ ಸಮೇತ ನಾನು ದುಡ್ಡು ತೊಗೊಂಡಿಲ್ಲ. ಯಾರಾದರೂ ಫ್ರೀಯಾಗಿ ತೊಗೊಂಡಿರೋರು ಕೊರಿಯರ್ ಚಾರ್ಜ್ ತೊಗೊಂಡಿದ್ದಾಳೆ ಅಂತ ಬಂದು ಹೇಳ್ತೀರಾ ನೋಡಿ. ನಾನು ಕೊರಿಯರ್ ಚಾರ್ಜ್ ಸಮೇತ ನಾನು ದುಡ್ಡು ತೊಗೊಂಡಿಲ್ಲ, ಫ್ರೀಯಾಗಿ ಕೊಟ್ಟಿದ್ದೀನಿ. ಕೊರಿಯರ್ ಚಾರ್ಜ್ ಸಮೇತ ನನ್ನ ದುಡ್ಡಿಂದ ಇದು ಮಾಡಿದ್ದೀನಿ. ಇವತ್ತವರೆಗೂ thanks ಅಂತ ಒಂದು ಮೆಸೇಜ್ ಇಲ್ಲ ಅವರಿಂದ. ಎಷ್ಟು ಬೇಜಾರಾಗುತ್ತೆ ನಿಜ. ಅದಕ್ಕೆ ಇವಾಗ ನಾನಾಯಿತು, ನನ್ನ ಯೂಟ್ಯೂಬ್ ಆಯಿತು, ನನ್ನ ಪ್ರಾಡಕ್ಟ್ ಆಯಿತು, ಇಷ್ಟೇ ಅಂದ್ಕೊಂಡು ಬಿಟ್ಟಿದ್ದೀನಿ. ಈ ಕುದುರೆಗೆ ಹಿಂಗೆ ಕಟ್ಟಿರ್ತಾರಲ್ಲ ಆ ಥರ ಅಂದ್ಕೊಂಡ್ಬಿಟ್ಟಿದ್ದೀನಿ, ಯಾವ ಕಡೆನೂ ನೋಡೋದು ಬೇಡ ಅಂತ. ಆಮೇಲೆ ನಾನೊಂದು ಇನ್ನೊಂದು ಹೇಳ್ತೀನಿ, ದಯವಿಟ್ಟು ನೀವು ನನಗೆ ಸ್ವಂತ ಆಗಿರೋ ಅನುಭವ ಇದು. ದಿನ ಇದೇ ಥರ ಆಗುತ್ತೆ, ದುಡ್ಡು ಕೇಳೋದು, ಇಲ್ಲ ಪ್ರಾಡಕ್ಟ್ ಫ್ರೀಯಾಗಿ ಕೇಳೋದು, ಇಲ್ಲ ನಮ್ಗೆ ಯೂಟ್ಯೂಬ್ ಮಾಡ್ತೀವಿ ನಮಗೆ ದುಡ್ಡು ಬೇಕು. ಯೂಟ್ಯೂಬ್ ಮಾಡಿದ ತಕ್ಷಣ ದುಡ್ಡು ಬರಂಗಿದ್ರೆ ಎಲ್ಲರೂ ಕೆಲಸ ಬಿಟ್ಬಿಟ್ಟು ಯೂಟ್ಯೂಬ್ ಮಾಡಿಬಿಡ್ತಾ ಇತ್ತು ಅಲ್ವಾ? ಯಾಕೆ ಅವ್ರ ಹತ್ರ ಇವ್ರ ಹತ್ರ ಕೆಲ್ಸಕ್ಕೆ ಹೋಗಿ ಸಂಬಳ? ಇವಾಗ ನಮ್ಮ ಮನೆಗೊಬ್ಬರು ತೊಗೊಂಡೋಗಕ್ಕೆ ಬರ್ತಾರೆ ಕೊರಿಯರ್ ಅವ್ರು, ಅವ್ರು ಹಂಗೆ ಅಂತಾರೆ, 15,000 ರೂಪಾಯಿ ಅಮ್ಮ ನನಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿಬೇಕು ಅಂತಾರೆ. ಹಿಂಗೆ ಯೂಟ್ಯೂಬ್ ಮಾಡಿ ಎಣಿಸ್ಕೊಳಂಗಿದ್ದಿದ್ರೆ ಅವರೆಲ್ಲ ಕೆಲಸ ಬಿಟ್ಬಿಟ್ಟು ಯೂಟ್ಯೂಬೇ ಮಾಡ್ತಾ ಕೂತ್ಕೊಳ್ತಾ ಇದ್ರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಯಾರಿಗೆ ನಾನು ಉತ್ತರ ಕೊಟ್ಟಿಲ್ಲ, ಬೇಜಾರು ಮಾಡ್ಕೊಬೇಡಿ. ಉತ್ತರ ಕೊಡೋ ಅಂಥ ಪ್ರಶ್ನೆ ಅಲ್ಲ ನಿಮ್ಮದು. ನೀವೇನು ಕೇಳಿರ್ತೀರೋ ಬೇರೆ ಆದರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನೀವು ಕೇಳೋ ಪ್ರಶ್ನೆಗೆ ನನಗೆ ಉತ್ತರ ಇಲ್ಲ ಅಲ್ಲಿ. ನೀವೇ ಅರ್ಥ ಮಾಡ್ಕೊಳ್ಳಿ. ಯೂಟ್ಯೂಬ್ ಮಾಡಿ ನಾನು ಸ್ವಂತ ಮನೆ ಕಟ್ಟಿಸ್ಬೇಕು ಅಂತ ಅಂದರೆ ಲಕ್ಕಿದ್ರೆ ನಿಜವಾಗ್ಲೂ ಹಾಗೇ ಆಗುತ್ತೆ. ಆದರೆ ನನಗೆ ಬಂದು ಯೂಟ್ಯೂಬ್ ಮಾಡ್ತೀನಿ, ನನಗೆ ಸಪೋರ್ಟ್ ಮಾಡಿ ನಾವು ಮನೆ ಕಟ್ಟಿಸ್ಬೇಕು ಅಂದರೆ ಅದು ಆಗೋ ಮಾತ, ನನ್ನ ಕೈಯಿಂದ ಆಗೋ ಮಾತ. ನಮ್ಮ ಅಪ್ಪಂದ ಯೂಟ್ಯೂಬು ಇಲ್ಲ ನಮ್ಮ ಮಾವಂದ ಯೂಟ್ಯೂಬು, ನಾನು ಸಪೋರ್ಟ್ ಏನು ಸಪೋರ್ಟ್ ಮಾಡ್ಬೋದು ಹೇಳಿ? ನಾನು ಒಂದು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ಕೊಳ್ಬೋದು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಒಂದು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ಕೊಳ್ಬೋದು. ನಮ್ಮ ಕಡೆಯವ್ರಿಗೆ ಹೇಳಿ ಸಪೋರ್ಟ್ ಮಾಡಿಸ್ಬೋದು, ಇದು ಇಂಥ ಚಾನಲು ಸಬ್ಸ್ಕ್ರೈಬ್ ಮಾಡ್ರಪ್ಪ ಅಂತ ಹೇಳ್ಬೋದು. ಅದಕ್ಕಿಂತ ನಾನು ಏನು ಸಪೋರ್ಟ್ ಮಾಡ್ಬೋದು? ನಿಜವಾಗ್ಲೂ ನನಗೆ ಒಂದೊಂದ್ಸರಿ ಅಷ್ಟು ಇವರು ಒಬ್ರೊಬ್ರದ್ದು ಪ್ರಶ್ನೆಗಳು ನೋಡಿದ್ರೆ ತಲೆ ಕೆಟ್ಟೋಗುತ್ತೆ. ಇನ್ನೊಬ್ರು ಬರ್ತಾರೆ, ನನ್ನ ಗಂಡ ಆಟೋ ಡ್ರೈವರು, ದಿನ ಕುಡಿದ್ಬಿಟ್ಟು 300 ರೂಪಾಯಿ ಕೊಡ್ತಾರೆ, ನೀವು ಹ್ಞೂ ಅಂದರೆ ನಾನು ಯೂಟ್ಯೂಬ್ ಮಾಡ್ತೀನಿ, ನನಗೆ ದುಡ್ಡು ಬರಂಗೆ ಮಾಡಿಕೊಡಿ ಅಂತ. ನಾನು ಉತ್ತರನೇ ಕೊಟ್ಟಿಲ್ಲ, ಇವತ್ತವರೆಗೂ ಉತ್ತರ ಕೊಟ್ಟಿಲ್ಲ ನಾನು ಅವ್ರಿಗೆ. ನಾನು ಮಾಡ್ತಿರೋದು ನನಗೆ ಸರಿ ಅನ್ನಿಸ್ತಿದೆ, ನಿಮ್ಗೆ ಯಾರಿಗಾದ್ರೂ ಇಲ್ಲ ನೀನು ಮಾಡ್ತಿರೋ ತಪ್ಪು ಅವ್ರಿಗೆ ಉತ್ತರ ಕೊಡಬೇಕಿತ್ತು ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ನನಗದು ಉತ್ತರ ಕೊಡೋಷ್ಟು ನನಗೆ ಅದು ಓದ್ತಾ ಇದ್ದಂಗೆ ನನಗೆ ಒಂದ್ಸರಿ ಅಯ್ಯೋ ಅನಿಸುತ್ತೆ, ಒಂದ್ಸರಿ ಅಯ್ಯೋ ಏನಪ್ಪ ನಾನು ಏನು ಉತ್ತರ ಕೊಡಲಿ ನನಗೆ ಅಂತ ಅನಿಸುತ್ತೆ. ಆಮೇಲೆ ಯಾರು ಯೂಟ್ಯೂಬ್ ಮಾಡಿರ್ತೀರೋ, ಯೂಟ್ಯೂಬ್ ಮಾಡದೇ ಇರೋರು, ಯಾರು ಪರಿಚಯಸ್ಥರು, ದುಡ್ಡು ಕೊಟ್ಟು ಕಳ್ಕೊಂಡು ಅವ್ರ ಹತ್ರ ನಾವು ದುಡ್ಡು ಕೊಡಿ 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 ಅನ್ನೋದಕ್ಕಿಂತ ಕೊಡದೆ ನಿಷ್ಠುರ ಆಗ್ಬಿಡಿ.
ನಾನು ಹೇಳೋದು, ಕೊಟ್ಟು ನಿಷ್ಠುರ ಆಗೋ ಬದಲು ಕೊಡದೆ ನಿಷ್ಠುರ ಆಗ್ಬಿಡಿ. ನಾನು ಅದಕ್ಕೆ ಯಾರಿಗೂ 1 ರೂಪಾಯಿ ಕೊಡೋಕ್ಕೆ ಹೋಗಲ್ಲ. ತುಂಬ ಜನ ಬಂದು ಕೇಳಿದ್ರು. ಈ ವಿಡಿಯೋ ನೋಡೋರ್ಗೆ ಅರ್ಥ ಆಗುತ್ತೆ ಯಾರು ಅಂತ, ಅವ್ರವ್ರಿಗೆ ಅರ್ಥ ಆಗುತ್ತೆ. ಕಳ್ಳನ ಮನಸ್ಸು ಉಳ್ಳುಳ್ಗೆ ಅಂದಂಗೆ ಅವ್ರಿಗೆ ಅರ್ಥ ಆಗುತ್ತೆ, ನಾನೇ ಅಲ್ವಾ ಅಂತ. ನಾನು ಯಾರ ಹೆಸರು ಇದರಲ್ಲಿ ಹೇಳೋಕ್ಕೆ ಇಷ್ಟಪಡಲ್ಲ. ಯಾರ ಹೆಸರಾಗಲಿ ಆ ಮೆಸೇಜ್ ಎಲ್ಲ ತೋರಿಸ್ಬೋದು ನಿಮಗೆ, ಮೆಸೇಜ್ ಆಗಲಿ ಅವ್ರು ಮಾಡಿರೋ ಕಮೆಂಟ್ ಆಗಲಿ ತೋರಿಸ್ಬೋದು, ಆದರೆ ಬೇಡ. ಯಾರ ಹೆಸರು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡಲ್ಲ. ಆದರೆ ನನಗಾಗಿದ್ದ ಅನುಭವ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯೂಟ್ಯೂಬ್ನ ನೀವು ಮಾಡಿದ್ದೀರ, ಅಷ್ಟರಲ್ಲೇ ಸೀಮಿತವಾಗಿ ಇಟ್ಕೊಳ್ಳಿ. ಯಾರನ್ನ ಹಚ್ಕೊಳ್ಳೋದು, ಅವ್ರ ಮನೆಗೆ ಹೋಗೋದು, ಅವ್ರ ಜೊತೆಲಿ ಟ್ರಿಪ್ಗೆ ಹೋಗೋದು, ನಾಳೆ ಅವರು ನಾವೇ ಬೆಳೆಸಿದ್ವು ಅನ್ನೋದು, ಅದೆಲ್ಲ ಬೇಡ. ನನಗೆ ಆ ಹುಡುಗಿದಾಗಿರೋ ಅನುಭವನೇ ನಾನು ಚೇತರಿಸ್ಕೊಳ್ಳೋಕ್ಕೆ ನಂಗೆ ತುಂಬ ದಿನ ಹಿಡೀತು. ಮಗಳು ಅಂತ ನಾನು ಒಂದು ಆ ಹುಡುಗಿಗೆ, ನಾನು ಹುಡುಗ ಮದುವೆ ಆಗಿಲ್ಲ ಹುಡುಗಿಗೆ, ಮದುವೆ ಹುಡುಗನ ಹುಡುಕ್ತಾ ಇದ್ದೆ ನಾನು. ನನ್ನ ಮಗಳು ಬೈದ್ಲು, ಏನಮ್ಮ ಇಷ್ಟೊಂದು ಹಚ್ಕೊಂಡಿದ್ದೀರಾ, ಇಷ್ಟೊಂದು ಆ ಹುಡುಗಿಗೋಸ್ಕರ ಓಡಾಡ್ತಾ ಇದ್ದೀರಾ. ಹುಡುಗನ ಸಮೇತ ಹುಡುಕ್ತಾ ಇದ್ದೆ ನಾನು ಅವಳಿಗೆ ಮದುವೆ. ಅವಳನ್ನ ನೋಡಿಲ್ಲ ನಾನು, ಫೋಟೋ ಕಳಿಸಿರೋದು ಫೋಟೋದಲ್ಲಿ ನೋಡಿರೋದು, ಅದು ನಿಜ ಫೋಟೋನೋ ಸುಳ್ಳು ಫೋಟೋನೋ ನನಗೆ ಗೊತ್ತಿಲ್ಲ. ಆದರೆ ಹುಡುಗನ ಹುಡುಕ್ತಿದ್ದೆ ನಾನು. ಅಷ್ಟು ನಾನು ಒಂದು ಮಾನವೀಯತೆಗೆ ಬೆಲೆ ಕೊಡ್ತಾ ಇದ್ದೆ. ಅವ್ರಿಗೆ ಮಾನವೀಯತೆ ಮನುಷ್ಯರೇ ಅಲ್ವೇನೋ, ಮನುಷ್ಯರಾಗಿದ್ದರೆ ಈ ಥರ ಮಾಡ್ತಾ ಇರಲಿಲ್ಲ ಅಂದ್ಕೊಳ್ತೀನಿ ನಾನು. ಇನ್ನು ಮಾತಾಡುತ್ತಾ ಹೋದರೆ ನಂಗೆ ನಿಜವಾಗ್ಲೂ ಸಿಟ್ಟು ಬರುತ್ತೆ. ಅದೇನೋ ಪಿತ್ತ ಗರಿಕೆದ್ರುತ್ತೆ ಅಂತಾರಲ್ಲ, ಆ ಥರನೂ ಆಗುತ್ತೆ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ದಯವಿಟ್ಟು ನೀವು ಅಷ್ಟೇ ಯೂಟ್ಯೂಬ್ ಮಾಡಿದ್ರೆ ಯೂಟ್ಯೂಬ್ನಷ್ಟೇ ನೀವು ವಿಡಿಯೋ ಹಾಕಿ, ಅವ್ರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಇಷ್ಟರಲ್ಲಿ ಇಟ್ಕೊಳ್ಳಿ. ಯಾರನ್ನೂ ಅತಿಯಾಗಿ ಹಚ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಜನ ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ ಅಂತ ನನಗೆ ಬಂದು ಹೇಳ್ತಾರೆ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಯಾರ ವಿಷಯಕ್ಕೂ ಹೋಗ್ಬೇಡಿ. ನೀವಾಯಿತು, ನಿಮ್ಮ ಯೂಟ್ಯೂಬ್ ಆಯಿತು, ನಿಮ್ಮ ಚಾನಲ್ ಆಯಿತು ಅಂದ್ಕೊಂಡು ಇದ್ಬಿಡಿ. ಇಲ್ಲಿಗೆ ವಿಡಿಯೋನ ನಿಲ್ಲಿಸ್ತೀನಿ. ದಯವಿಟ್ಟು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.